Piriyapattana ತಾಲೂಕಿನ ಅತ್ತಿಗೋಡು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಅರ್ಥಪೂರ್ಣವಾಗಿ ನಡೆಯಿತು. ನಡೆದ ವಾರ್ಷಿಕ ಸಭೆಯಲ್ಲಿ ಮಾತನಾಡಿದ ಮೈಸೂರು ಜಿಲ್ಲಾ ಸಹಕಾರ ಹಾಲು ಒಕ್ಕೂಟದ ವಿಸ್ತರಣಾ ಅಧಿಕಾರಿ ಬಿಎಸ್ ನಿಶ್ಚಿತ್, ಉತ್ಪಾದಕರು ಹೆಚ್ಚೆಚ್ಚು ಹಾಲನ್ನ ಉತ್ಪಾದನೆ ಮಾಡಿ ಮಾರಾಟ ಮಾಡಿದಾಗ ಮಾತ್ರ ಹಾಲಿನ ಉತ್ಪಾದಕರು ಆರ್ಥಿಕವಾಗಿ ಸಬಲರಾಗಿ ಸಂಘವನ್ನ ಅಭಿವೃದ್ಧಿಯತ್ತ ಕೊಂಡಲು ಸಾಧ್ಯವಾಗುತ್ತೆ. ಇನ್ನು ಸಂಘಕ್ಕೆ ಪ್ರಸ್ತುತ ಆರುನೂರು ಲೀಟರ್ ಹಾಲು ಬರ್ತಾ ಇದ್ದು ಸಾವಿರ ಲೀಟರ್ಗೆ ಹೆಚ್ಚಿಸಬೇಕು. ವ್ಯವಸಾಯ ಜೊತೆಗೆ ಹೈನುಗಾರಿಕೆಯು ಒಂದು ಉಪಕಸುಬು ಆಗಿದೆ. ದೈನಂದಿನ ವಾರದ ಖರ್ಚು ವೆಚ್ಚಕ್ಕೆ ಹೈನುಗಾರಿಕೆ ಅನುಕೂಲವಾಗ್ತದೆ. ಹೈನುಗಾರಿಕೆಗೆ ಹೆಚ್ಚು ಒತ್ತು ನೀಡಬೇಕು. ರೈತರು ಉತ್ಪಾದಕರು ಗಳಿಸಿದ ಅರ್ಧದಷ್ಟು ಆದಾಯ ಆಸ್ಪತ್ರೆ ಖರ್ಚಿಗೆ ಖರ್ಚಾಗ್ತಾ ಇದೆ. ಉತ್ಪಾದಕರು ಸಂಘಕ್ಕೆ ಐನೂರು ರೂಪಾಯಿ ಪಾವತಿಸಿ ಯಶಸ್ವಿನಿ ಯೋಜನೆ ಮಾಡಿಸಿಕೊಳ್ಳುವಂತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷೆ ಗೌರಿಜಾ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸಂಘ ಅರವತ್ತಾರು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ನಮ್ಮಲ್ಲಿ ಬಿಎಂಸಿ ಕೇಂದ್ರ ಇರೋದ್ರಿಂದ ಪ್ರತಿಯೊಬ್ಬ ಉತ್ಪಾದಕರು ಹೆಚ್ಚು ಹಸುಗಳನ್ನು ಸಾಕಿ ಹಾಲನ್ನ ಉತ್ಪಾದನೆ ಮಾಡಿ ಮಾರಾಟ ಮಾಡಿದಾಗ ಸಂಘವು ಲಾಭ ಗಳಿಸಲು ಸಾಧ್ಯವಾಗ್ತದೆ ಅಂತ ತಿಳಿಸಿದರು. ಇನ್ನು ನಡೆದ ಸಭೆಯಲ್ಲಿ ಸಂಘಕ್ಕೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಉತ್ಪಾದಕರಾದ ಸಿ ಜಯಲಕ್ಷ್ಮಮ್ಮ, ಪವಿತ್ರ, ಕಮಲಮ್ಮ ಅವರಿಗೆ ಬಹುಮಾನ ನೀಡಿ ಸನ್ಮಾನಿಸಲಾಯಿತು. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದ ಚೈತ್ರ, ಅಂಕಿತಾ, ಚಂದನ್ ಅವರಿಗೆ ಪ್ರೋತ್ಸಾಹಧನ ನೀಡಲಾಯಿತು.
ಕೊಡಿ ನೆಕ್ಸ್ಟ್.
ಕೊಡಿ, ಗಿಫ್ಟ್ ಕೊಡಿ. ಕೊಡಿ ಕೊಡಿ, ಏನಿಲ್ಲ ಫೋಟೋಗಳು ಕೊಡಿ ಕೊಡಿ ಕೊಡಿ
ಆಯ್ತು.
ಕೊಡಿ. ಆರ್ನೂರು ಏಳ್ನೂರು ಲೀಟರ್ ಬರ್ತದೆ. ಮುಂದಿನ ದಿನಗಳು ಒಂದ್ ಸಾವಿರ ಲೀಟರ್ ಆಗ್ಬೇಕು. ಸಾವಿರ ಲೀಟರ್ ಆದಂತ ಸಂದರ್ಭದಲ್ಲಿ ಬಿ ಎಂ ಸಿಗೂ ಒಂದ್ ಸ್ವಲ್ಪ ಆದಾಯಗಳು ಜಾಸ್ತಿ ಆಗ್ತದೆ. ಖರ್ಚು ವೆಚ್ಚ ಕಡಿಮೆ ಮಾಡಕ್ ಸಾಧ್ಯ ಇಲ್ಲ. ಏನ್ ಸಂಬಳ ಕೊಡ್ಬೇಕು ಕೊಡ್ಲೇಬೇಕು. ಏನ್ ಖರ್ಚು ವೆಚ್ಚಗಳು ಆಗುವಂತ ದಿನನಿತ್ಯ ಖರ್ಚು ಹಾಗೆ ಆಗ್ತದೆ, ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ. ನಾವು ಉತ್ಪಾದನೆ ಜಾಸ್ತಿ ಮಾಡಿದ್ರೆ ಸಂಘದ ಆದಾಯ ಕೂಡ ಜಾಸ್ತಿ. ದಯಮಾಡಿ ಅದೊಂದ್ರ ಬಗ್ಗೆ, ಯಾಕೆಂದ್ರೆ ಇಲ್ಲಿ ವ್ಯಾಪಾರಸ್ಥರು ಜಾಸ್ತಿ ಆಗ್ಕೋತೀನಿ ಅತ್ತಿಗೋಡಲ್ಲಿ, ಹೈನುಗಾರಿಕೆನೂ ಕೂಡ ಕಸುಬು, ಅದ್ರ ಜೊತೆ ಸ್ವಲ್ಪ ಹೈನುಗಾರಿಕೆನ ಮಾಡಿ ಮಾಡಿದಂತ ಸಮಯದಲ್ಲಿ ವ್ಯವಸಾಯ ಜೊತೆಗೆ ಹೈನುಗಾರಿಕೆ ಮಾಡಿದ್ರೆ ನಿಮ್ಮ ಮನೆಯ ದೈನಂದಿನ ಖರ್ಚುಗಳಿಗೆ, ವಾರದ ಖರ್ಚುಗಳಿಗೆ ನಿಮ್ಗೆ ಅನುಕೂಲ ಆಗ್ತದೆ. ಉಪಕಸುಬು ವ್ಯವಸಾಯ ಜೊತೆಗೆ ದೊಡ್ಡ ದೊಡ್ಡ ರೈತರು ಕೂಡ ಒಂದ್ ಎರಡ್ ಮೂರ್ ಜನ ರೈತರು ಮನೆಗೆ ಹೋಗಿ ಅವರು ಕೂಡ ಮಾಡ್ತಾರೆ ಮಾಡ್ತಾವ್ರೆ. ಮುಂದಿನ ದಿನಗಳು ನಮ್ಮಲ್ಲಿ ಮ್ಯಾಟು ನಾಳೆ ಬರ್ತಾ ಐತೆ, ಎಷ್ಟ್ ಬೇಕು ಅಂತ ಹೇಳಿದ್ರೆ ಅಷ್ಟನ್ನ ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೇವೆ ನಾಳೆ.
ಆ, ಆಟೋ ಕಳಿಸಿ ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇನ್ನು ಚಾಪ್ ಕಟ್ರು ಕೂಡ ಇಪ್ಪತ್ತೈದು ಜಿ ಬಿ ಎಂ ಕಳ್ಕೊಂಡು ಬರ್ತದೆ. ಯಾರು ಇದ್ರೆ ಹೇಳಿ, ಅದನ್ನ ನಾವು ಕಳಿಸ್ಕೊಳಂತ ವ್ಯವಸ್ಥೆ ಮಾಡ್ತೀವಿ. ಈಗ ಒಂದು ಒಂದು ನಲ್ವತ್ತು ಕಳಿಸ್ಕೊಡ್ತೀನಿ ನಾಳೆ ಮ್ಯಾಟ್. ಸದ್ಯದ ಮಟ್ಟಿಗೆ ನಲ್ವತ್ತು ಮಾತ್ರ, ನಲ್ವತ್ತು ಕಳಿಸ್ಕೊಡ್ತೀನಿ ಅಮ್ಮ. ಯಾಕೆಂದ್ರೆ ನನಗೂ ಆರ್ನೂರೇ ಬರ್ತಾ ಇರೋದು. ನಾ ಇನ್ನು ನೆಕ್ಸ್ಟ್ ಇನ್ನೊಂದು ಒಂದ್ ತಿಂಗಳಲ್ಲಿ ಇನ್ನೊಂದು ಬ್ಯಾಚ್ ಬರ್ತದೆ, ಆಗ ಒಂದ್ ಸ್ವಲ್ಪ ಸಹ ಹಾಕ್ಸ್ಕೊಡ್ತೀನಿ. ನಲ್ವತ್ತು ನಾಳೆ ಕಳಿಸ್ಕೊಡ್ತೀನಿ, ಆಟೋ ಬಂದು ತಗೊಂಡೋಗಿ. ನಮ್ಮಲ್ಲಿ ಕೇಳುವಂಥದ್ದು ನಿಮ್ಮಲ್ಲಿ ಗುಣಮಟ್ಟದ ಹಾಲು. ನಾನು ಬೆಳ್ ಬೆಳಗ್ಗೆ ಟೈಮ್ ಕಲೆಕ್ಷನ್ ಬರ್ತಿದ್ದೆ. ಈ ಗುಣಮಟ್ಟದ ಬ- ಕಳಪೆ ತಗೋಬೇಡಿ. ಯಾಕೆಂದ್ರೆ ಗುಣಮಟ್ಟ ಕಡಿಮೆ ಅಂದ್ರೆ ಅವ್ರು ರೈತರಿಗೆ ಸಿಗುವಂತ ಐದು ರೂಪಾಯಿ ಪ್ರೋತ್ಸಾಹನೂ ಸಿಗೋದಿಲ್ಲ, ನಿಮ್ಗೂ ಕೂಡ ಸಂಘಕ್ಕೆ ಎರಡು ರೂಪಾಯಿ ನಷ್ಟ ಆಗ್ತದೆ. ಹಿಂದೆ ಪೇಮೆಂಟ್ ಈಗ ಒಂದ್ ಸ್ವಲ್ಪ.
ಅದರಿಂದ ಎಲ್ಲ ಸದಸ್ಯರಿಗೂ ಹೇಳ್ತಾ ಇರೋದು, ಒಂದೊಂದು ಹಸು ಕಟ್ಕೊಂಡು ನಾವೇ ಹಾಲು ಹಾಕಿದ್ರೆ ಹಾಲು ಮುಂದುವರಿತದೆ. ಹಾಲಿನ ಡೈರಿ ಬಿ ಎಂ ಸಿ ಮಾಡೋರೆ ಎಲ್ಲ ಸೇರಿ ಕೈ ಜೋಡಿಸಿ ಅಂತ ಕೇಳ್ಕೊತಾ ನಿಶ್ಚಿತ.